NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Vijayapura ಜಿಲ್ಲೆ ಪ್ರತಿದಿನ ಪಟ್ಟಣವನ್ನು ಸ್ವಚ್ಛಗೊಳಿಸುವ, ಸುಂದರ ನಗರವನ್ನಾಗಿಸುವ ಪೌರ ಕಾರ್ಮಿಕರಿಗೆ ಇಂದು ಬೆಳಿಗ್ಗೆ ಪೌರ ಕಾರ್ಮಿಕರ ದಿನಾಚರಣೆಯ ನಿಮಿತ್ತವಾಗಿ ಬಸವನ ಬಾಗೇವಾಡಿಯ ತೇಲಗಿ ರಸ್ತೆಯ ಶಿವಕಸ್ತೂರಿ ನಗರದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಪುರಸಭೆ ಪೌರ ಕಾರ್ಮಿಕರಿಗೆ ಶಿವಕಸ್ತೂರಿ ನಗರದ ನಿವಾಸಿಗಳಾದ ಈರಯ್ಯ ಹಿರೇಮಠ್, ಡಾಕ್ಟರ್ ಅಮರೇಶ್ ಮಿಣಜಗಿ, SS Natikar ಸೇರಿ ಸನ್ಮಾನಿಸಿ ಗೌರವಿಸಿದರು. ಡಾಕ್ಟರ್ ಅಮರೇಶ್ ಮಿಣಜಗಿ ಮಾತನಾಡಿ, ಪರಿಸರವನ್ನು ಸ್ವಚ್ಛವಾಗಿರಿಸುವಲ್ಲಿ ಪೌರ ಕಾರ್ಮಿಕರ ಕೊಡುಗೆ ಅಪಾರ. ಸ್ವಚ್ಛತಾ ಕಾರ್ಯದ ಮೂಲಕ ಜನರ ಆರೋಗ್ಯವನ್ನು ಹಾಗೂ ನಗರ ಪಟ್ಟಣಗಳ ಪರಿಸರವನ್ನು ಸಂರಕ್ಷಿಸುವ ಕಾಯಕ ಸೇವೆ ಶ್ಲಾಘನೀಯವಾಗಿದೆ. ಪೌರ ಕಾರ್ಮಿಕರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಅತ್ಯವಶ್ಯಕ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ ಉಚಿತವಾಗಿ face mask, face shield, mask, hand gloves ವಿತರಿಸಿದರು. ಜೊತೆಗೆ ಸಹಾಯಧನ ನೀಡಿದರು. ಶಿವಕಸ್ತೂರಿ ನಗರದ ನಿವಾಸಿಗಳಾದ ಮೌನೇಶ್ ಬಡಿಗೇರ್, ಬಾಬು ಚವಾಣ್, ಕೊಟ್ರೇಶ್ ಹೆಗಡೆ, ಸದಾನಂದ ಆಲೂರ್, ದಾವಲ್ ಮಲ್ಲಿಕ್ ಚಪ್ಪರಬಂದು ಪಾಲ್ಗೊಂಡಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ ಮನಗೋಳಿ.
ನಮ್ಮ ತಂದೆ ತಾಯಿ ಬಗ್ಗೆ ಮತ್ತು ಪೌರ ಕಾರ್ಮಿಕರು ಇಡೀ ಜಗತ್ತಿನ ತುಂಬ ಎಲ್ಲಿ ಕೆಲಸ ಅಲ್ಲಿ ತಂದೆ ತಾಯಿ ಪೌರ ಕಾರ್ಮಿಕರು ಆ ಕೆಲಸ ಪ್ರತಿಜ್ಞೆ ಕೆಲಸ ಮಾಡ್ತಾರೆ. ಪೌರ ಕಾರ್ಮಿಕ ದಿನಾಚರಣೆ ಮಾಡ್ತಾರೆ.
ಸರ್ವಿಸ್ ಕೊಟ್ಟು ಯಾವ ಟೈಪ್ ಲಸಿಕೆ ಮಾಡ್ತದ, ಹ್ಯಾಂಡಲ್ ಮಾಡ್ತದ, ಆ ತರ ಇರ್ತದ, ಮತ್ತು ಯಾವ ಟೈಪ್ ಅವ್ರಿಗೆ ಔಷಧ ಎಲ್ಲ ಸಂಗ್ರಹಣೆ ಮಾಡ್ತದೆ, ಅದೇ ಪ್ರಕಾರ ಇವತ್ತು ಕಾರ್ಯಕ್ರಮದಿಂದ ಉಚಿತ ಮತ್ತು ಔಷಧ ಉಪಚಾರ ಅನ್ನೋದು ಮಾಡ್ತೇವೆ. ಅದಕ್ಕೆ ಇವತ್ತು ನಾವು
ಮಾಲಿಕರಿಗೆ ಧನ್ಯವಾದಗಳು. ಈಗ ನಮ್ಮ ಹಿರೇಮಠ ಅಜ್ಜರು ಒಂದು ಎರಡು ಮಾತು.
ಶುಭಾಶಯ ಹೇಳ್ತೀನಿ. ಅಲ್ಲಿ ಜೀವನ ಕಟ್ಕೊಂಡು ಬೇಕು ಅಲ್ಲ, ಅಲ್ಲಿ ನಮ್ಮ ಜೀವನ ಕಟ್ಕೊಂಡು ಇರಕ್ಕೆ
ತುಂಬಾ ತುಂಬಾ ಧನ್ಯವಾದಗಳು.
ತುಂಬಾ ಧನ್ಯವಾದ.
ಈ ವರ್ಷ.
ಮೇಲೆ ಅಭಿಮಾನ ಇದೆ. ಆದರೂ ಕೂಡ ನೀವು ಸುಮಾರು ಗಲೀಜು ಕೆಲಸ ಮಾಡ್ತೀರಂತ ತಿಳ್ಕೊಂಡು ಅವರು ನಮ್ಮ ಪ್ರೋತ್ಸಾಹವನ್ನು ಮಾಡ್ತಾ ಇರ್ತಾರೆ. ಆಗಲೇ ಈಗ ಒಮ್ಮೆ ಈ 3 ತಿಂಗಳ ಮುಂಚೆ ಒಬ್ಬರು ಬೆಂಗಳೂರಿಂತ ಡಾಕ್ಟರ್ ಕರೆಸಿದ್ರು. ನಿಮ್ಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ದರೆ, ನಿಮ್ಗೆ ಏನಾದರೂ ಚಿಕಿತ್ಸೆ ಬೇಕಾಗಿದ್ದರೆ ತುರಂತ ನಮ್ಮ ಸರ್ ಕಡೆಯಿಂದ ಕೊಡ್ತೇವೆ ಅಂತ ಹೇಳಿದರು. ಆದರೂ ಸಹ ಅವ್ರು ನಮ್ಮ ಹೆಲ್ತ್ ಚೆಕಿಂಗ್ ಯಾವುದೇ ಸರ್ಕಾರ ಮಾಡೋದಿಲ್ಲ, ಯಾವ ಗೌರ್ಮೆಂಟ್ ಅಧಿಕಾರಿಗಳು ಬಂದು ನಮ್ಮನ್ನ ಕೇರ್ ಮಾಡೋದಿಲ್ಲ. ಆದರೂ ಸಹ ನಮ್ಮ ಅಂಬರೀಶ್ ಸರು ನಮಗೆ 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಅವಾಗವಾಗ ನಮ್ಮ ಮೇಲೆ ಗಮನ ವಹಿಸ್ತಾರೆ. ಈಗ 3 ತಿಂಗಳ ಮುಂಚೆ ನಮ್ದು ಹೆಲ್ತ್ ಎಲ್ಲ ಚೆಕಿಂಗ್ ಮಾಡಿಸಿದ್ದಾರೆ, ಮೆಡಿಸಿನ್ ಸಹ ಕೊಟ್ಟಿದ್ದಾರೆ. ಅವರಿಗೆ ತುಂಬವಾದ ಧನ್ಯವಾದಗಳನ್ನು.